ಇವು ಹಲವಾರು ಸಿನಿಮಾಗಳು ಬರುತ್ತೆ ಹೋಗುತ್ತವೆ. ನಾವು ಇವಾಗ ಝೀಬ್ರಾನ ನೋಡಿದ್ರೆ, ಈಗ ಇವಾಗ ನಾನು ಪ್ರೇಕ್ಷಕಳು, ನನಗೆ ಇಂಟ್ರೆಸ್ಟ್ ಇದೆ ನೋಡಬೇಕು ಅಂತ ಹೇಳಿ ನಾನು ನೋಡಿ ಹೊರಗೆ ಹೋಗುವಂಥ ಸಂದರ್ಭದಲ್ಲಿ ನಾನು ಯಾವ ಹ್ಯಾಂಗ್ ಓವರಲ್ಲಿ ಹೊರಗಡೆ ಹೋಗ್ತೀನಿ ಅಂತ ಹೇಳಿ ಕಾಡುತ್ತಾ ನನಗೆ ಸಿನಿಮಾ ಎರಡು ಮೂರು ದಿನಗಳ ಕಾಲ ಕಾಡಬೇಕಂತೆ ಸಿನಿಮಾ, ಆ ಥರದ ಕಾಡುವಂತಹ ಏನಾದರೂ ವಿಚಾರಗಳು ಇದೆಯಾ ಅಂತ ಹೇಳಿ?
ಖಂಡಿತ ಇದೆ. ಮೋಸ್ಟ್ಲಿ ಮತ್ತೆ ನೀವೇ ಇನ್ನೊಂದು ಸರಿ ನೋಡ್ತೀರಾ, ಅಥವಾ ಈ ಸಿನಿಮಾ ನೋಡಿದ್ಮೇಲೆ ಡೆಫಿನೆಟ್ಲಿ ಇನ್ನೊಂದು ನಾಲ್ಕು ಜನಕ್ಕೆ ಹೇಳ್ತೀರಾ ಸಿನಿಮಾ ನೋಡಿ ಸಖತ್ತಾಗಿ ಮಾಡಿದ್ದಾನೆ ಅಂತ.
ಹ್ಮ್
ಯಾಕೆಂದರೆ ಹೊಸದು.
ಹ್ಮ್ ಹ್ಮ್
ಈಗ ನಾನು ಹೇಳ್ತಿರೋದು ಕಂಟೆಂಟ್ ಸಿನಿಮಾಗಳನ್ನ ಹೇಳ್ಬೇಕಾದ್ರೆ ಕೆಲವೊಂದು ಸರಿ ತುಂಬ ಸೀರಿಯಸ್ ಆಗಿ ಏನೋ ಹೇಳೋಕ್ಕೆ ಹೋಗಿರ್ತೀವಿ, ಬಟ್ ಇದು ಹಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ತುಂಬ ಎಂಟರ್ಟೈನಿಂಗಾಗಿ ತುಂಬ ಚೆನ್ನಾಗಿ ಹೇಳ್ಯಾರೆ.
ಹ್ಮ್ Okay
Definitely a mass entertainer, complete family package, U bar A certificate censor.
hmm Okay super.
So ಎಲ್ಲರೂ ಕುತ್ಕೊಂಡು ಮಜಾ ಮಾಡ್ಬೋದು.
ಓಕೆ ಸರ್, ಎರಡು ಸಾವಿರದ ಹದಿಮೂರು ನಿಮ್ಮ ಸಿನಿಮಾ ಎಂಟ್ರಿ, ಹತ್ತತ್ರ ಹತ್ತು ವರ್ಷ ಕಂಪ್ಲೀಟ್ ಆಗಿ ಹನ್ನೊಂದು ವರ್ಷ ನಡೀತಾ ಇರುವಂಥದ್ದು. ಏನೇನು ನೆನಪಾಗುತ್ತೆ ಸರ್ ಈ ಕೂತ್ಕೊಂಡಂಥ ಸಂದರ್ಭದಲ್ಲಿ? ಒನ್ ವರ್ಡಲ್ಲಿ ದಯವಿಟ್ಟು ಹೇಳಬೇಡಿ, ಒಂದಷ್ಟು ವಿಚಾರಗಳು ತುಂಬ ಅಪ್ ಆ್ಯಂಡ್ ಡೌನ್ಸ್ ಇದ್ದಾವೆ, ನೋವಿದ್ದಾವೆ, ಅವಮಾನಗಳಿದ್ದಾವೆ, ಸನ್ಮಾನಗಳಿದ್ದಾವೆ. ಸೊ ಈಗ ಈ ಹಂತದಲ್ಲಿ ಕೂತಿದ್ದೀರಾ, ತೆಲುಗು ಬರೀ kannada ಅಷ್ಟೇ ಅಲ್ಲದೆ ಎಲ್ಲ ಭಾಷೆಗಳಲ್ಲೂ ಕೂಡ ನಿಮಗೆ ಅವಕಾಶಗಳು ಹುಡ್ಕೊಂಡು ಬರ್ತಾ ಇದೆ ನಿಮ್ಮ ಟ್ಯಾಲೆಂಟಿಗೆ. ನೀವು ಪಟ್ಟಂತಹ ಒಂದು ಕಷ್ಟಕ್ಕೆ ಪ್ರತಿಫಲ ಅನ್ನೋ ರೀತಿಯಲ್ಲಿ ಎಲ್ಲವೂ ಒದಗಿ ಬರ್ತಾ ಇದೆ. ಈ ಸಂದರ್ಭದಲ್ಲಿ ನಿಮ್ಮನ್ನ ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಆ ಅಪ್ ಆ್ಯಂಡ್ ಡೌನ್ಸು, ಈ ಹತ್ತು ವರ್ಷಗಳ ಜರ್ನಿಯ ಬಗ್ಗೆ ಎಲ್ಲೂ ಹೇಳದಂಥ ವಿಚಾರ ಪ್ಲೀಸ್ ದಯವಿಟ್ಟು ಶೇರ್ ಮಾಡಿ.
ಇಲ್ಲಿ ಎಲ್ಲ ಕಡೆ ಹೇಳಿದ್ದೀನಿ, ಹೇಳದೇ ಇರೋಂಥ ವಿಚಾರಗಳು ಯಾವುದೂ ಇಲ್ಲ.
ಹೇಳಿದ್ದೀರಾ, ಏನಾದ್ರು ಒಂದು ಅಂಶಗಳು ಇದ್ದೇ ಇರುತ್ತೆ ಖಂಡಿತವಾಗ್ಲೂ. ಹ್ಮ್
ಬಟ್ ತುಂಬ ಕಲ್ತಿರ್ತೀವಿ. ತ ಅಭಿಮಾನಿಗಳಿಗೆ thanks ಹೇಳಬೇಕು, ಯಾಕಂದರೆ ಮೊದಲನೇ ಸಿನಿಮಾದಿಂದನೂ ನನಗೆ ತುಂಬ ಚೆನ್ನಾಗಿ ವಿಶ್ ಮಾಡ್ಕೊಂಬಂದಿದ್ದಾರೆ.
ಹ್ಮ್ ಹ್ಮ್
ಅಂದರೆ ಈವನ್ ಪ್ರತಿ ಸರಿ ಸಿನಿಮಾಗಳು ಸೋತಾಗ್ಲೂ ಇಲ್ಲ ನೀವು ಒಳ್ಳೆ ಆ್ಯಕ್ಟ್ರು, ನಿಮ್ಗೆ ಒಳ್ಳೇದಾಗುತ್ತೆ ಅಂತಲೇ ಸಿಕ್ಕಿದ ಕಡೆ ಎಲ್ಲ ಹೇಳಿದ್ದಾರೆ.
ಹ್ಮ್
ಸೊ ಮೊದಲಿಂದ ಮೊದಲನೇ ಸಿನಿಮಾದಿಂದನೂ ಅವರು ನನ್ನ ಬಗ್ಗೆ ಒಂದು ಒಂದು ಪ್ರೀತಿ ಆ್ಯಂಡ್ ಒಂದು ಒಂದು ಕ್ಯೂರಿಯಾಸಿಟಿ, ಜೊತೆಗೆ ಇವನು ಗೆಲ್ಲಬೇಕು ಅನ್ನೋ ಒಂದು ಒಂದು ವಿಶ್ಶು ಅದು ಅವ್ರ ಕಡೆಯಿಂದ ಯಾವಾಗಲೂ ಬಂದಿದೆ.
ಹ್ಮ್ ಹ್ಮ್
ಸೊ ಅವ್ರುಗಳಿಗೆ ಯಾವಾಗಲೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್
ಆ್ಯಂಡ್ ಎಲ್ಲರ ಜರ್ನಿಲೂ ಏಳು ಬೀಳುಗಳಿದ್ದೇ ಇರುತ್ತೆ, ಕಷ್ಟ ಸುಖಗಳಿದ್ದೇ ಇರುತ್ತೆ.
ಹೌದು. ಹ್ಮ್
ಸೊ ಇವಾಗೆಲ್ಲ ನೆನೆಸ್ಕೊಂಡ್ರೆ ಅದೆಲ್ಲ I think ಎಲ್ಲದು it happens for a reason ಅಲ್ವಾ.
ಹ್ಮ್
ಅದೆಲ್ಲದರಿಂದನೇ ಇವತ್ತು ನಾವೇನಾಗಬೇಕದು ಆಗಿದ್ದೀವಿ.
ಹ್ಮ್
ನಿಮಗಾಗೋ ನೋವುಗಳು, ಅವಮಾನಗಳು, ಇನ್ನೊಂದು ಮತ್ತೊಂದು ಅವೆಲ್ಲ ನಿಮ್ಮನ್ನು ಇನ್ನೂ ಜಾಸ್ತಿ ಕೆಲಸ ಮಾಡೋಕ್ಕೆ ಪುಷ್ ಮಾಡ್ತಾವಲ್ವ.
ಹ್ಮ್
ಅದು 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 ಯಾವಾಗಲೂ ಇರುತ್ತೆ, ಅದು ಇವತ್ತಿಗೂ ಇರುತ್ತೆ, ಇವತ್ತಿಗೂ ಇದ್ದೇ ಇದ್ದಾವೆ ಎಲ್ಲವೂ.
ಹ್ಮ್ ಹ್ಮ್ ಹ್ಮ್
ಬಟ್ ಮೊದಲು ತೊಗೋತಿದ್ದಿದ್ದ ರೀತಿ ಬೇರೆ, ಮೊದಲೆಲ್ಲ ರಿಯಾಕ್ಟ್ ಮಾಡ್ತಾಯಿದ್ವಿ, ಇವಾಗ ನಾನೇನು ರಿಯಾಕ್ಟ್ ಮಾಡಲ್ಲ.
ಹ್ಮ್ ಹ್ಮ್
ಇವಾಗ it's okay, ಯಾರ್ಯಾರು ಅದೇನೇ ನಡೀತಾ ಇದೆ ನಡೀಲಿ, it's okay.
ಹ್ಮ್
ಎಲ್ಲ ಕೆಲಸದ ಮೂಲಕ ಆನ್ಸರ್ ಮಾಡಬೇಕಲ್ವ, ಯಾರಿಗೆ ಏನೇ ಆನ್ಸರ್ ಮಾಡಬೇಕು ಅಂದ್ರೂ ಕೆಲಸದ ಮೂಲಕ ಆನ್ಸರ್ ಮಾಡಬೇಕು.
ಹ್ಮ್
ಹಾಗಾಗಿ ಕೆಲಸ ಇದು.
ಹ್ಮ್
ಆಮೇಲೆ ಮನಸ್ಸನ್ನು ಚೆನ್ನಾಗಿ ಇಟ್ಕೊಂಡಿರ್ಬೇಕು, ಅದಕ್ಕೆ ಅದನ್ನು ಹಾಳು ಮಾಡ್ಕೋಬಾರ್ದು, ಯಾವುದ್ಯಾವುದಕ್ಕೋ ರಿಯಾಕ್ಟ್ ಮಾಡಿ ಏನೋ ಮಾಡಿ ಎಲ್ಲ.
ಹ್ಮ್ ಹ್ಮ್
So it's okay.
ಎಲ್ಲದೂ ಅದು ಕಾಮನ್, ಅದು ನಾರ್ಮಲ್ ಅದು ಅಂತ.
ಹ್ಮ್.
ಸೊ ಆರಾಮಾಗಿ ಇದ್ಕೊಂಡು ಕೆಲಸ ಮಾಡ್ಕೊಂಡು ಹೋಗೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.